ನಮಸ್ಕಾರ ಸ್ನೇಹಿತರೆ, sameer ಅವರು ಮಾಡಿರುವಂಥ ವಿಡಿಯೋವನ್ನು ನೋಡಿದವ್ರಿಗೆ ಎಲ್ರಿಗೂ ಅನಿಸುತ್ತೆ, ನಮ್ಮ ಸರ್ಕಾರ ಅಥವಾ ನಮ್ಮ ಪೊಲೀಸ್ ವ್ಯವಸ್ಥೆ ಇಷ್ಟೊಂದು ಮೋಸವಾಗಿದೆಯಾ ಅಂತ. ಈ ಪ್ರಕರಣ ಮುಚ್ಚಾಕೋದಕ್ಕೆ ಸಾಲು ಸಾಲು ಕೊಲೆಗಳಾಗಿದೆ ಅನಿಸುತ್ತೆ. ಇಲ್ಲಿ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಯಾವೊಬ್ಬ ಅಧಿಕಾರಿಗಳು ಈ ಒಂದು ಕೇಸ್ನ ಹ್ಯಾಂಡಲ್ ಮಾಡಬೇಕಾಗಿತ್ತು, ಅವರೇ ಸ್ವತಃ ಮುಂದೆ ನಿಂತು ಪ್ಲ್ಯಾನ್ ಮಾಡಿ ಈ ಒಂದು ಕೇಸ್ನ ಮುಚ್ಚಾಕೋದಕ್ಕೆ ಮೂಲ ಕಾರಣನೇ ಅವರು ಅನಿಸುತ್ತೆ. ಅವರಿಂದ ಯಾರೆಲ್ಲ ಇದ್ದಾರೆ, ಅವ್ರು ಏನು ಯಾಕೋಸ್ಕರ ಹಂಗೆ ಮಾಡಿದ್ರು ಅನ್ನೋದು ಅದು ಎರಡನೇ ವಿಷಯ. ಆದರೆ ಮೊದಲಿಗೆ ಬರೋದು ಇವರು ಮಾಡಬೇಕಾಗಿದ್ದಂಥ ಕೆಲಸನ ಇವರೇ ಕರೆಕ್ಟಾಗಿ ಮಾಡಲಿಲ್ಲ. ಈ ಒಂದು ಕೇಸನ್ನು ಮುಚ್ಚಾಕ್ಬೇಕಂತಾನೆ ಮಾಡಿದ್ದಾರೆ ಅನಿಸುತ್ತೆ. ಇಷ್ಟೆಲ್ಲ ಸದ್ದು ಮಾಡ್ತಾ ಇದ್ರೂ ಸರ್ಕಾರ ಸುಮ್ಮನೆ ಕಣ್ಮುಚ್ಚಿಕೊಳ್ತಿದೆ. ಆದಷ್ಟು ಬೇಗ ಈ ಒಂದು ಕೇಸ್ನ ಮರುತನಿಖೆ ಆಗಬೇಕು. ನ್ಯಾಯ ಕೊಡಿಸುವಲ್ಲಿ ಸರ್ಕಾರ ಮುಂದೆ ಇರಬೇಕು. ಜನಗಳ ವಿಶ್ವಾಸವನ್ನು ಗೆಲ್ಲಬೇಕು, ಬಡವರ ಪರ ನಿಲ್ಲಬೇಕು, ನ್ಯಾಯದ ಪರ ಸರ್ಕಾರ ಕೆಲಸ ಮಾಡುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಗೆಲ್ಲಬೇಕಾದ್ರೆ ಆದಷ್ಟು ಬೇಗ ಈ ಒಂದು ಕೇಸ್ಗೆ, ಒಂದು ಹೆಣ್ಮಗುಗೆ ಇಷ್ಟೊಂದು ಕ್ರೂರವಾಗಿ ಹತ್ಯೆ ಮಾಡಿದ್ದಾರೆ, ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅಂಥವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಸರ್ಕಾರ ಮಾಡಬೇಕಾಗಿರುವಂಥ ಕೆಲಸ. ಈ ಒಂದು ಕೇಸನ್ನು ಮುಚ್ಚಾಕೋದಕ್ಕೆ ಸಾಲು ಸಾಲು ಕೊಲೆಗಳಾಗಿದ್ರೇನು ಸರ್ಕಾರ ಕಣ್ಮುಚ್ಕೊಳ್ತಿರೋದಾದ್ರೆ ಯಾಕೆ? ಇದರಿಂದ ಯಾರಿದ್ದಾರೆ? ಯಾಕೆ ರಾಜಕಾರಣಿಗಳ ಮನೆಗಳಲ್ಲಿ ಏನಾದರೂ ಇಂಥ ಒಂದು ವಿಷಯಗಳು ನಡೆದಾಗ ಆದಷ್ಟು ಬೇಗ ನ್ಯಾಯ ಸಿಕ್ಬಿಡುತ್ತೆ. ಹದಿಮೂರು ವರ್ಷ ಆದ್ರೂ ಆದ್ರೂ ಈ ಒಂದು ಕೇಸ್ಗೆ ನ್ಯಾಯ ಸಿಗದೇ ಇರುವಂಥದ್ದೇ ಕಾರಣ ಆದರೂ ಏನು ಅಂತ ಎಲ್ಲ ಜನಸಾಮಾನ್ಯರಿಗೂ ಅನಿಸುತ್ತೆ. ದಯವಿಟ್ಟು ಇದಕ್ಕೆ ಸರ್ಕಾರ ಆದಷ್ಟು ಬೇಗ ಕೈಗೆತ್ಕೊಂಡು ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಮರುತನಿಖೆ ಮಾಡಿ ಅಂಥವ್ರಿಗೆ ಶಿಕ್ಷೆ ಕೊಡಿಸಿ ಜನಗಳ ಮನಸ್ಸನ್ನು ಗೆಲ್ಲಬೇಕಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.